ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಸೊಪ್ಪಿನ ಸಾಂಬಾರು ಮಾಡೋಣ ಅಂತ, ಮೊಸಪ್ಪು ಸಾರು ಅಂತಲೂ ಕೂಡ ಹೇಳ್ತೀವಿ ನಮ್ಮ ಕಡೆ. ಇದಕ್ಕೆ ನಾನು ಮಿಕ್ಸ್ ಸೊಪ್ಪು ತೊಗೊಂಡಿದ್ದೀನಿ. ಇದರಲ್ಲಿ ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಚಿಲ್ಕರ್ವೆ ಸೊಪ್ಪು, ಅರವೆ ಸೊಪ್ಪು, ದಂಟಿನ ಸೊಪ್ಪು, ಹಾಗೆ ಇನ್ನೂ ಎರಡು ಮೂರು ಥರ ಸೊಪ್ಪುಗಳನ್ನ ಮಿಕ್ಸ್ ಮಾಡಿ ಕೊಟ್ಟಿರ್ತಾರೆ. ಹಾಗೆ ತೆಂಗಿನಕಾಯಿ ತುರಿಬೇಕಾಗತ್ತೆ. ಇಲ್ಲಿ ನಾನು ಎರಡು ಥರ ಬೇಳೆನ ಉಪಯೋಗಿಸ್ತಾ ಇದ್ದೀನಿ. ಕೆಂಪು ತೊಗರಿ ಬೇಳೆ ಇದೆ ನೋಡಿ, ಅದನ್ನು ಯೂಸ್ ಮಾಡ್ತಿದ್ದೀನಿ. ಅದು ತುಂಬ ಕಲರಿಶ್ ಆಗೂ ಇರುತ್ತೆ ಮತ್ತು ತುಂಬ ಟೇಸ್ಟಿ ಕೊಡುತ್ತೆ. ಇನ್ನೊಂದು ನಾರ್ಮಲ್ ತೊಗರಿಬೇಳೆ ಕೂಡ ನಾನು ಯೂಸ್ ಮಾಡ್ತಾಯಿದ್ದೀನಿ. ಎರಡು ಒಂದು ಎರಡು ಎರಡು ಸ್ಪೂನ್ ಆದರೆ ಸಾಕು, ಎರಡರಿಂದ ಒಂದು ಅರ್ಧ ಬಟ್ಲಾದರೆ ಸಾಕು. ಇಲ್ಲಿ ನಾನು ಒಗ್ಗರಣೆಗೆ ಅಂತ ಸಪ್ರೇಟಾಗಿ ಮತ್ತು ಹುರ್ಕೊಳ್ಳೋಕ್ಕೆ ಅಂತ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಟೊಮೊಟೊ, ಈರುಳ್ಳಿ, ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಇಲ್ಲಿ ರುಬ್ಕೊಳ್ಳೋಕ್ಕೆ ಅಂತ ಒಂದು ಈರುಳ್ಳಿ, ಒಂದು ಟೊಮೊಟೊ, ಒಂದು ಹೀರೆಕಾಯಿ ತೊಗೊಂಡಿದ್ದೀನಿ. ಹೀರೆಕಾಯಿ ಜಸ್ಟ್ ಆಪ್ಷನಲ್ಲು, ನಮ್ಮ ಮನೇಲಿ ಇತ್ತು ಅಂತ ಹಾಕ್ತಾಯಿದ್ದೀನಿ. ಬಟ್ ಟೇಸ್ಟ್ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಇಲ್ಲಿ ನಾನು ಮೆಣಸಿನ್ಕಾಯಿ ಖಾರ ಜಾಸ್ತಿ ಅಂತ ಅನ್ನಿಸ್ಬೋದು ನಿಮಗೆ, ಆದರೆ ಇದು ಖಾರ ತುಂಬ ಕಮ್ಮಿ ಇದೆ. ಹಾಗಾಗಿ ನಾನು ಸುಮಾರು ಒಂದು ಹತ್ತು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಈಗ ಒಂದು ಕುಕ್ಕರ್ಗೆ ತೊಳೆದಿಟ್ಕೊಂಡಿರೋ ಅಂಥ ಎರಡು ತೊಗರಿಬೇಳೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬಾ ಬೇಗನೆ ಬೇಯುತ್ತೆ, ತುಂಬ ಮೆತ್ತಗಾದಷ್ಟು ತುಂಬ ರುಚಿ ಕೊಡುತ್ತೆ. ಬೇಳೆ ಹಾಗಾಗೆ ಸಿಕ್ಕಿದ್ರೆ ಚೆನ್ನಾಗಿರೋದಿಲ್ಲ. ಇದಕ್ಕೆ ನಾನೀಗ ತೊಳೆದಿಟ್ಕೊಂಡಿರ್ತಕ್ಕಂಥ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಸುಮಾರು ಐದರಿಂದ ಆರು ಥರದ ಸೊಪ್ಪುಗಳಿದೆ. ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಸಬ್ಸಿಗೆ ಸೊಪ್ಪು, ದಂಟಿನ ಸೊಪ್ಪು, ಚಕ್ಕೋತ ಸೊಪ್ಪು ಕೂಡ ಹಾಕ್ಕೊಂಡಿರ್ತೀನಿ. ಇಷ್ಟು ಸೊಪ್ಪು ಕೂಡ ಇಲ್ಲಿ ಮಿಕ್ಸ್ ಸೊಪ್ಪು ಅಂತ ಕೇಳಿದ್ರೆ ಎಲ್ಲ ಥರ ಸೊಪ್ಪುಗಳನ್ನು ಮಿಕ್ಸ್ ಮಾಡಿ ಕೊಟ್ಟಿರ್ತಾರೆ. ಈ ಬೇಳೆ ಮತ್ತು ಸೊಪ್ಪು ಎಲ್ಲನೂ ಹಾಕ್ತಿದ ನಂತರ ನಾನೇನು ರೆಡಿ ಮಾಡಿ ಇಟ್ಕೊಂಡಿದ್ದೆ, ಒಂದು ಪ್ಲೇಟ್ನಲ್ಲಿ ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲನೂ ಕೂಡ ಹಾಗಾಗೆ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಅಂದರೆ ಸೈಡಲ್ಲಿ ಇಟ್ಕೊಳ್ತೀನಿ. ಸ್ವಲ್ಪ ಅದು ಕೈಗೆ ಸಿಗಬೇಕು, ನಾನು ಅದನ್ನು ಕೊನೆಯಲ್ಲಿ ಅದನ್ನು ರುಬ್ಬೋದಕ್ಕೆ ಹಾಕ್ಕೊಳ್ತೀನಿ. ಹಾಗಾಗಿ ಸೊ ಸೈಡಿಗೆ ಹಾಕ್ಕೊಳ್ತಾ ಇದ್ದೀನಿ. ಕೆಲವೊಂದು ಸಲ ಮೆಣಸಿನ್ಕಾಯಿನ ಕಡ್ಡಿನಲ್ಲಿ ಸೇರಿಸ್ಬಿಟ್ಟು ಹಾಕ್ತಾರೆ, ಯಾಕೆಂದರೆ ನೀಟಾಗಿ ಸಿಗಲಿ ಅಂತ. ನೀಟಾಗಿ ಸಿಕ್ಕಿದಷ್ಟು ನಾವು ಅದನ್ನು ಎತ್ಕೊಂಡು ನಾವು ಮಿಕ್ಸಿಗೆ ಹಾಕ್ಕೋಬೋದು ಅಂತ. ಸೊ ಹೀರೆಕಾಯಿನೂ ಕೂಡ ಒಂದು ಸೈಡಲ್ಲಿ ಇಟ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ಅದು ಬೆಂದು ಹೋದರೆ ನಮಗೆ ಕೈಗೆ ಸಿಗೋದಿಲ್ಲ. ಆದರೂ ಕೂಡ ನನಗೆ ಎಷ್ಟು ಕಾಣಿಸುತ್ತೆ ಅಷ್ಟು ನಾನು ತೆಗೆದು ರುಬ್ಬೋದಕ್ಕೆ ಹಾಕ್ಕೊಳ್ತೀನಿ. ಬೆಳ್ಳುಳ್ಳಿ ಏನಿಲ್ಲ ಅಂದರೂ ಒಂದು ಗೆಡ್ಡೆ ನಾನು ಯೂಸ್ ಮಾಡಿದ್ದೀನಿ. ಬೆಳ್ಳುಳ್ಳಿ ಹಾಕ್ಕೊಂಡಷ್ಟು ರುಚಿ ಚೆನ್ನಾಗಿರುತ್ತೆ. ಸೈಡಲ್ಲಿ ಕೂಡ ಬೆಳ್ಳುಳ್ಳಿನ ಆ್ಯಡ್ ಮಾಡಿಕೊಂಡು ಒಂದು ಚಂಬಷ್ಟು ಅಷ್ಟೇ ನಾನು ನೀರನ್ನ ಆ್ಯಡ್ ಮಾಡ್ಕೊಳ್ತಾ ಇರೋದು. ಜಾಸ್ತಿ ನೀರು ಹಾಕ್ಕೊಂಡ್ರೆ ಕುಕ್ಕರ್ ಪ್ಲೇಟ್ ಮೇಲೆಲ್ಲ ಸಿಡಿತಾ ಇರುತ್ತೆ, ಸೊಪ್ಪೆಲ್ಲ ಅಲ್ಲಲ್ಲಲ್ಲೇ ಅಂಟ್ಕೊಂಡಿರುತ್ತೆ. ಹಾಗಾಗಿ ಜಾಸ್ತಿ ನೀರು ಹಾಕ್ಕೊಳ್ತಾ ಇಲ್ಲ, ಜಸ್ಟ್ ಅದೊಂದು ಚೂರು ಮುಳುಗೋಷ್ಟು ನೀರಾದರೆ ಸಾಕು.
ಈಗ ಇದಕ್ಕೇ ನಾನು ಎರಡು ಟೇಬಲ್ ಸ್ಪೂನಷ್ಟು ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕಲ್ಲುಪ್ಪನ್ನೇ ಬಳಸೋದು. ನಾನು ಸಾಂಬಾರಿಗೆ ಆಗಿರ್ಬೋದು, ಸಾಗುಗಳಿಗೆ ಆಗಿರ್ಬೋದು, ಯಾವುದೇ ರೀತಿ ಆದ್ರೂ ನಾನು ಕಲ್ಲುಪ್ಪನ್ನೇ ಯೂಸ್ ಮಾಡೋದ್ರಿಂದ ಸೊ ಎರಡು ಸ್ಪೂನು ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಅರಿಶಿನ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಅರಿಶಿನ ಹಾಕೋದ್ರಿಂದ ಕಲರು ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಒಂದು ಸ್ಪೂನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕೋದ್ರಿಂದ ಬೇಗನೆ ಬೆಂದು ಹೋಗುತ್ತೆ. ಒಂದರಿಂದ ಎರಡು ವಿಷಲ್ ಆದರೆ ಸಾಕು ನನಗೆ. ಇಲ್ಲಿ ನಮ್ಮನೆ ಕುಕ್ಕರಲ್ಲಿ ಸುಮಾರು ಎರಡೇ ವಿಷಲ್ ನಾನು ಕೂಗ್ಸೋದು ಸೊಪ್ಪಿನ ಸಾಂಬಾರು ಏನಾದರೂ ಮಾಡೋದಾದರೆ. ಈಗ ಇದನ್ನು ಲಿಡ್ ಕ್ಲೋಸ್ ಮಾಡಿ ಕುಕ್ಕರ್ನ ಸ್ಟವ್ ಮೇಲೆ ಇಡ್ತೀನಿ. ಎರಡು ವಿಷಲ್ ಅಷ್ಟೇ ನಾನು ಕೂಗಿಸ್ತಾ ಇದ್ದೀನಿ. ನೋಡಿ, ಕುಕ್ಕರ್ ವಿಷಲ್ ಕೂಗಿದೆ. ಈ ವಿಷಲ್ ಕೂಗಿದ್ಮೇಲೆ ಅದು ವೇಟ್ ಇಳಿದ ನಂತರ ನಾನಿವಾಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಮೇಲೆ ಕೂಡ ಒಂದು ಚೂರು ಲೀಕ್ ಆಗಿಲ್ಲ ಆ್ಯಂಡ್ ಒಳಗಡೆಯೂ ಕೂಡ ಪ್ಲೇಟ್ಗೆ ಯಾವುದೇ ರೀತಿ ಸೊಪ್ಪು ಅಂಟ್ಕೊಂಡಿರಲ್ಲ. ನೋಡಿ, ಫುಲ್ಲು ಬೆಂದು ಹೋಗಿದೆ. ನಾನು ಹಾಕಿರೋ ಟೊಮೊಟೊ, ಈರುಳ್ಳಿ ಎಲ್ಲ ನಾನೇ ಹುಡುಕಬೇಕು, ಆ ರೀತಿ ಇದೆ. ಅದನ್ನೆಲ್ಲ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕಾಗತ್ತೆ. ಈಗ ಟೊಮೊಟೊ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಎಲ್ಲ ಹಾಗಾಗಿ ಸಿಗುತ್ತೆ ನಮಗೆ. ಬಟ್ ಅದು ಬೆಂದೋಗಿದ್ರೂ ಪರವಾಗಿಲ್ಲ, ಸ್ವಲ್ಪ ಅದು ನಮಗೆ ಕೈಗೆ ಸಿಗೋ ಹಾಗಾದರೆ ಸಾಕು. ಮೆಣಸಿನ್ಕಾಯಿ ನಮಗೇನು ಕಣ್ಣಿಗೆ ಕಾಣುತ್ತೋ ಅಷ್ಟನ್ನು ಮಾತ್ರ ನಾನು ತೊಗೊಳ್ತೀನಿ. ಯಾಕಂದರೆ ನಾನು ಮಸಿಯೋದ್ರಿಂದ ಅದು ಕೂಡ ಫುಲ್ಲು ಸ್ಮ್ಯಾಶ್ ಆಗುತ್ತೆ. ಹಾಗಾಗಿ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಕಣ್ಣಿಗೆ ಕಂಡಿದ್ದನ್ನು ನಾನು ತೊಗೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನೂ ಹಾಕ್ಕೊಂಡೆ, ಮೆಣಸಿನ್ಕಾಯಿ ಹಾಕ್ಕೊಂಡೆ, ಬೆಳ್ಳುಳ್ಳಿನೂ ಹಾಗೆ ಮಸಿಯೋದ್ರಿಂದ ಅದು ಕೂಡ ಮಸ್ತ್ ಹೋಗಿರುತ್ತೆ. ಹಾಗಾಗಿ ನಾನು ಹೆಚ್ಚಿಗೆ ನಾನು ಅದನ್ನು ಮಿಕ್ಸಿ ಜಾರಿಗೆ ಹುಡುಕಿ ಹಾಕ್ಕೊಳ್ಳೋ ಅಂಥ ಪ್ರಯತ್ನ ಏನೂ ಮಾಡೋದಕ್ಕೆ ಹೋಗಲ್ಲ. ಹೀರೆಕಾಯಿ ಕೂಡ ಎಷ್ಟು ಸಿಗುತ್ತೆ ಅಷ್ಟೇ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಅದು ತಣ್ಣಗಾಗಬೇಕು. ಅದು ತಣ್ಣಗಾಗೋ ಅಷ್ಟರಲ್ಲಿ ಇದನ್ನು ಸ್ವಲ್ಪ ಮಸ್ಕೊಳ್ಳೋಣ. ನೋಡಿ, ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಈಗ ತೆಂಗಿನಕಾಯಿ ಹಾಕ್ಕೊಳ್ತೀನಿ. ನಾನು ಸುಮಾರು ಒಂದು ಅರ್ಧ ಹೋಳ್ನಷ್ಟು ನಾನು ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೆ. ಈ ಸಾಂಬಾರನ್ನ ಚಪಾತಿ ಜೊತೆನೂ ತಿನ್ಬೋದು ಅಥವಾ ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು, ಮುದ್ದೆ ಜೊತೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಯಾಕೆ ಅಂದರೆ ತೀರಾ ತೆಳ್ಳಗೆ ಮಾಡೋದಕ್ಕೆ ಹೋಗಲ್ಲ ನಾನು, ಸ್ವಲ್ಪ ಗಟ್ಟಿಯಾಗೇ ಇರುತ್ತೆ. ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಧನಿಯಾ ಪೌಡ್ರ್ ಯೂಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿರೋದ್ರಿಂದ ಧನಿಯಾ ಪೌಡ್ರು ಹಾಕ್ಕೊಳ್ತೀನಿ, ಯಾವುದೇ ರೀತಿ ಸಾಂಬಾರು ಪುಡಿ ಹಾಕ್ಕೊಳ್ತಾ ಇಲ್ಲ. ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಯೂಸ್ ಮಾಡ್ಕೊಳ್ತೀನಿ. ಧನಿಯಾ ಪೌಡ್ರು ಏನೇ ಹಾಕ್ಕೊಂಡ್ರು ಕೊತ್ತಂಬರಿ ಸೊಪ್ಪಷ್ಟು ಟೇಸ್ಟು ಇನ್ಯಾವುದೂ ಕೊಡೋದಿಲ್ಲ ಅಂತ ಅಂದ್ಕೊಳ್ತೀನಿ. ಅದು ಸ್ವಲ್ಪ ತಣ್ಣಗಾಗೋಷ್ಟರಲ್ಲಿ ಇದರಲ್ಲಿ ನೀರು ಏನಿರುತ್ತೆ ನಾನು ಅದನ್ನು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದನ್ನು ಮಸಿಬೇಕಾದ್ರೆ ನೀರು ನಮಗೆ ಅಡ್ಡ ಸಿಗಬಾರ್ದು ಅಂತ ನೀರನ್ನ ಸ್ವಲ್ಪ ನಾನು ಎಷ್ಟು ಹಾಕ್ಕೊಂಡಿದ್ದೆ ಅದರದ್ದು ಮುಕ್ಕಾಲು ಭಾಗದಷ್ಟು ಅಷ್ಟೇ ಆಗಿದೆ ನೋಡಿ.
ಮಸಿಯೋದೇ ಒಂದು ಮಂತ್ ಸಿಗುತ್ತೆ, ಅದರಲ್ಲಿ ನಾನು ಮಸ್ಕೊಳ್ತಾ ಇದ್ದೀನಿ. ಕೆಲವರು ಇದನ್ನು ರುಬ್ಬಿ ಕೂಡ ಮಾಡ್ತಾರೆ ಸೊಪ್ಪನ್ನೆಲ್ಲ. ನಾನು ರುಬ್ಬಿ ಮಾಡ್ತೀನಿ. ನಾನು ಸುಮಾರು ಒಂದು ಎರಡು ಮೂರು ಥರ ಮೊಸಪ್ಪು ಸಾಂಬಾರನ್ನ ನಾನು ಮಾಡ್ತೀನಿ. ಕೆಲವೊಂದು ಸಲ ಸೊಪ್ಪನ್ನ ರುಬ್ತೀನಿ, ಇಲ್ಲಾಂದರೆ ಈ ರೀತಿ ಮಸ್ತು ಮಾಡ್ತೀನಿ. ಏನೇ ಆಗಲಿ ಹಳ್ಳಿ ಕಡೆ ಈ ಥರ ಮಸ್ತು ಮಾಡ್ತಾ ಇದ್ರಲ್ಲ, ಆ ರುಚಿನೇ ಬೇರೆ. ಈಗ ಮಿಕ್ಸಿಲಿ ಹಾಕಿ ರುಬ್ಬಿದ್ರೆ ಅಷ್ಟೊಂದು ರುಚಿ ಬರೋದಿಲ್ಲ ಅನ್ನೋದು ನನ್ನ ಒಂದು ನಂಬಿಕೆ. ಬಟ್ ಆದರೂ ನಾನು ಕೂಡ ಎಲ್ಲಾದರೂ ತುಂಬ ಅರ್ಜೆಂಟಲ್ಲಿ ಮಾಡಬೇಕು ಅಂತ ಅನ್ನಿಸ್ದಾಗ, ತುಂಬ ಟೈಮ್ ಕಮ್ಮಿ ಇದೆ ಅಂತ ಅನ್ನಿಸ್ದಾಗ ಮಿಕ್ಸಿಗೆ ಹಾಕಿ ರುಬ್ಬಿದ್ದು ಇದೆ. ಮತ್ತು ಈ ಸಾಂಬಾರಿಗೆ ನಾನು ಹೆಸ್ರು ಕಾಳು ಕೂಡ ಹಾಕಿ ಮಾಡ್ತೀನಿ ಕೆಲವೊಂದು ಸಲ. ಮತ್ತೊಮ್ಮೆ ಯಾವತ್ತಾದರೂ ಮಾಡಿದ್ರೆ ಖಂಡಿತ ನಿಮ್ಗೆ ಅದನ್ನು ಮಾಡಿ ತೋರಿಸ್ತೀನಿ. ಈಗ ಏನು ನಾನು ಸಪ್ರೇಟ್ ಮಾಡಿದ್ದೆ ನೀರನ್ನ, ಅದಕ್ಕೆ ನಾನಲ್ಲಿ ಮಿಕ್ಸ್ ಮಾಡಿದ್ದೀನಿ ನೋಡಿ. ಇಷ್ಟೇ ತಿಕ್ನೆಸ್ ಬಂದರೆ ಸಾಕು ನಮಗೆ. ಒಂದು ಟೈಮಿಗೆ ಮಾಡ್ತಿರೋದ್ರಿಂದ ಸ್ವಲ್ಪ ನಾನು ಕ್ವಾಂಟಿಟಿನೂ ಕಮ್ಮಿ ಮಾಡಿನೇ ಮಾಡ್ತಾಯಿದ್ದೀನಿ. ಈಗ ನಾನು ಮಿಕ್ಸಿಗೆ ಏನು ಹಾಕ್ಕೊಂಡಿದ್ದೆ ಅದನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದನ್ನು ನಾನು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಒಗ್ಗರಣೆಗೂ ಕೂಡ ಹಾಕಿ ಫ್ರೈ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಈ ಮೊಸಪ್ಪು ಸಾಂಬಾರನ್ನ ನಾನು ಈ ರೀತಿ ಮಾಡ್ತೀನಿ. ರುಬ್ಬಿದ ಮಸಾಲೆ ಎಲ್ಲ ಹಾಕಿ ಮಿಕ್ಸ್ ಮಾಡಿದ ನಂತರನೇ ನಾನು ಒಗ್ಗರಣೆ ಕೊಟ್ಕೊಳ್ತೀನಿ. ಕೊನೆಯಲ್ಲಿ ಒಗ್ಗರಣೆ ಕೊಟ್ಟರೆ ಅದ್ರ ಟೇಸ್ಟ್ ಕೂಡ ಬೇರೆ ಇರುತ್ತೆ. ಸ್ಟಾರ್ಟಿಂಗಲ್ಲೂ ಒಗ್ಗರಣೆ ಕೊಟ್ಟು ಸೊಪ್ಪನ್ನೆಲ್ಲ ಬೇಯಿಸ್ಕೊಂಡು ಸಾಂಬಾರು ಮಾಡೋರು ಕೂಡ ಇರ್ತಾರೆ. ಬಟ್ ನಾನಿಲ್ಲಿ ಬೇರೆ ರೀತಿಲೇ ಮಾಡ್ತಾಯಿದ್ದೀನಿ. ಅಂದರೆ ನಾನು ಹೇಳಿದ್ನಲ್ಲ, ಒಂದೊಂದು ಸಲ ನನಗೆ ಹೆಂಗೆ ಹೆಂಗೆ ಅನಿಸುತ್ತೆ ಒಂದೊಂದು ಥರ ಮಾಡ್ತಾಯಿರ್ತೀನಿ. ಒಂದೊಂದು ಸಲಕ್ಕೂ ಕೂಡ ಬೇರೆ ಬೇರೆ ಥರ ರುಚಿ ಇರುತ್ತೆ. ಈಗ ಸಾಂಬಾರು ಮಾಡೋ ಅಂಥ ಪಾತ್ರೆನ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಅದು ಸ್ವಲ್ಪ ಕಾಯ್ತಾ ಇದ್ದ ಹಾಗೆಯೇ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಆದರೆ ಸಾಕಾಗುತ್ತೆ. ಯಾಕೆಂದರೆ ನಾವು ಮುಂಚೆ ಒಂದು ಸ್ಪೂನು ಎಣ್ಣೆ ಹಾಕಿರ್ತೀವಿ ಆಲ್ರೆಡಿ. ಸೊ ಎಣ್ಣೆ ಒಂದು ಸ್ವಲ್ಪ ಕಾಯ್ತಾ ಇದ್ದ ಹಾಗೆಯೇ ಸಾಸಿವೆ ಹಾಕ್ಕೊಳ್ತೀನಿ. ಸಾಸಿವೆ ಆದ ನಂತರನೇ ನಾನು ಏನು ಹೆಚ್ಚಿಟ್ಕೊಂಡಿರ್ತೀನಿ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಟೊಮೊಟೊ ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬಾ ಫ್ರೈ ಆಗಬೇಕು ಅಂತ ಏನಿಲ್ಲ, ತುಂಬ ಅದು ಮೆತ್ತಗಾಗಬೇಕು ಅಂತಲೂ ಏನೂ ಇಲ್ಲ. ಮಧ್ಯ ಮಧ್ಯ ಹಾಗಾಗೆ ಈರುಳ್ಳಿ ಸಿಕ್ಕಿದ್ರೂ ಕೂಡ ಮೊಸಪ್ಪು ಸಾಂಬಾರಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಫ್ರೈ ಆಗ್ತಿದ್ದ ಹಾಗೆಯೇ ನಾವು ಬೇಯಿಸಿಟ್ಕೊಂಡಿರ್ತಕ್ಕಂಥ ಬೇಳೆ, ಸೊಪ್ಪು, ಅದಕ್ಕೆ ರುಬ್ಬಿ ಹಾಕಿದ್ದಂಥ ಮಿಶ್ರಣ ಎಲ್ಲನೂ ಕೂಡ ಇದಕ್ಕೆ ಮಿಕ್ಸ್ ಮಾಡಿ ಎರಡರಿಂದ ಮೂರು ಕುದಿ ಬಂದರೆ ಸಾಕು. ಆಲ್ಮೋಸ್ಟ್ ಅದೆಲ್ಲನೂ ಕಂಪ್ಲೀಟ್ ಆಗಿರುತ್ತೆ ಸಾಂಬಾರು. ಅದನ್ನು ಇದಕ್ಕೆ ಮಿಕ್ಸ್ ಮಾಡಿ ಒಗ್ಗರಣೆ ಕೊಟ್ಕೊಳ್ತಾ ಇದ್ದೀನಿ. ಸಪ್ರೇಟ್ ಒಗ್ಗರಣೆ ಕೊಟ್ಕೊಂಡು ಕುಕ್ಕರ್ಗೆ ಹಾಕ್ಕೊಳ್ಳೋದಕ್ಕಿಂತ ನಾನು ಈ ರೀತಿ ಮಾಡ್ಕೊಂಡು ಬಿಡ್ತೀನಿ. ಯಾಕೆ ನನ್ನ ಕುಕ್ಕರಲ್ಲೇ ಎಲ್ಲ ಥರ ಸಾಮಾನು ಸಾಂಬಾರುಗಳಿರೋದು ಇಷ್ಟ ಆಗೋದಿಲ್ಲ. ಸಪ್ರೇಟ್ ಪಾತ್ರೆಗೆ ಹಾಕ್ಕೊಂಡೇ ನನಗೆ ಅಭ್ಯಾಸ. ಆ ಕುಕ್ಕರ್ನ ತೊಳೆದು ಇಟ್ಬಿಡಬೇಕು ನನಗೆ. ಇದು ಸಪ್ರೇಟಾಗಿ ಸಾಂಬಾರು ಹಾಕ್ಕೊಂಡ್ರೆ ನನಗೆ ಸರ್ವ್ ಮಾಡೋದಕ್ಕೂ ತುಂಬ ಸುಲಭ ಆಗೋಗುತ್ತೆ ಅಂತ.
ಈಗ ನಾನು ಅದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಕಲರ್ ನೋಡಿ ಎಷ್ಟು ಕಲರ್ ಚೇಂಜ್ ಆಗಿದೆ. ಸೊಪ್ಪಿಂದಾಗಿರ್ಬೋದು, ಅರಿಶಿನ ಹಾಕಿದ್ರಾಗಿರ್ಬೋದು. ಮುಂಚೆನೇ ನಾವು ಸೊಪ್ಪಿನ ಜೊತೆ ಬೇಯಿಸಿಟ್ಕೊಂಡಿರ್ತಕ್ಕಂಥ ಟೊಮೊಟೊ, ಈರುಳ್ಳಿ ಬೆಂದ ಮೇಲೆ ಅದನ್ನು ರುಬ್ಬಿರೋದ್ರಿಂದ ಸೊ ಸ್ವಲ್ಪ ಕಲರ್ ಚೇಂಜ್ ಆಗಿರುತ್ತದು. ನಾವು ಹಸಿದನ್ನೇ ಹಾಕ್ಕೊಂಡ್ರೆ ಅದು ಬೇರೆ ರೀತಿ ಕಲರ್ ಕೊಡುತ್ತೆ ಮತ್ತು ರುಚಿನೂ ಬೇರೆ ರೀತಿ ಇರುತ್ತೆ. ನಾವು ಬೇಯೋದಕ್ಕೆ ಟೊಮೊಟೊ, ಈರುಳ್ಳಿ, ಹೀರೆಕಾಯಿ, ಮೆಣಸಿನ್ಕಾಯಿ ಎಲ್ಲ ಬೇಯಿಸಿ ನಾವು ರುಬ್ಕೊಳ್ಳೋದ್ರಿಂದ ಅದು ಸಪ್ರೇಟ್ ರುಚಿ ಕೊಡುತ್ತೆ. ನಮ್ಮನೇಲಿ ದಿನಾ ಸಾಂಬಾರು ಮಾಡಲೇಬೇಕು, ಯಾಕಂದರೆ ರಾತ್ರಿ ಹೊತ್ತು ಮುದ್ದೆ ಮಸ್ಟ್ ಆ್ಯಂಡ್ should ಬೇಕೇ ಬೇಕು. ಕೆಲವೊಂದು ಸಲ ಚಪಾತಿ, ಪಲ್ಯ, ಉಪ್ಪಿಟ್ಟು ಇಂಥವೆಲ್ಲ ಮಾಡ್ತಾನೆ ಇರ್ತೀವಿ. ನೋಡಿ, ಈಗ ಇದು ಒಂದು ಕುದಿ ಬರ್ತಾ ಇದೆ. ಈ ಹಂತದಲ್ಲಿ ಉಪ್ಪು ರುಚಿ ನೋಡಿಕೊಂಡು ಹಾಕ್ಕೊಳ್ಳೋ ಹಾಗಿದ್ದರೆ ಉಪ್ಪು ಹಾಕ್ಕೋಬೋದು. ನಾನು ಮೊದಲೇ ಎರಡು ಸ್ಪೂನು ಉಪ್ಪು ಹಾಕಿ ಬೇಯಿಸಿದ್ರಿಂದ ನನಗೆ ಉಪ್ಪಿನ ಹಾಕ್ಕೊಳ್ಳೋವಂಥ ಅವಶ್ಯಕತೆ ಏನೂ ಬರಲಿಲ್ಲ, ಹದ ಕರೆಕ್ಟಾಗಿತ್ತು. ನಾನು ಮಾಡಿದ ರೀತಿ ಸಾಂಬಾರು ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಖಂಡಿತ ಟ್ರೈ ಮಾಡಿ, ರುಚಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you.